ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರು, ಇವತ್ತು ನೀವು ನೋಡ್ತಿರೋ ಅಂಥದ್ದು ಒಂದು ಕೆಲವು ಮೂಲಿಕೆಗಳು ಈಗಾಗಲೇ ಕೆಲವ್ರಿಗೆ ಗೊತ್ತಾಗಿರುತ್ತೆ, ಆದರೆ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಗೊತ್ತಿರುತ್ತೆ, ಆದರೆ ಅದನ್ನು ಯಾವ ರೀತಿ ಬಳಸಬೇಕು, ಏನಕ್ಕೆ ಬಳಸಬೇಕು, ಹೆಂಗೆ ಬಳಸಬೇಕು, ಅದ್ರ ಜೊತೆಯಾಗಿ ಇನ್ನೂ ಏನೇನು ಹಾಕಬೇಕಾಗುತ್ತೆ, ಏನಕ್ಕಾಗಿ ಬರುತ್ತೆ ಅನ್ನೋದು ಇವಾಗ ನಾವು ತಿಳ್ಕೊಳ್ಳೋಣ. ಸಾಕಷ್ಟು ಮಂದಿ ಕೇಳ್ತಾನೆ ಇರ್ತೀರ, ದಿನ ಬೆಳಗ್ಗಾದರೆ ಇದ್ರದ್ದು ಇದ್ದೇ ಇರುತ್ತೆ, ನಾವು ಕೇಳ್ತಾನೆ ಇರ್ತೀವಿ. ಅಂಥದಕ್ಕೆಲ್ಲ ಒಂದು ಪರಿಹಾರ. ಯಾಕೆಂದರೆ ನಾನು ಈಗಾಗಲೇ ಸಾಕಷ್ಟು ಅದ್ರ ಬಗ್ಗೆನೇ ಕೊಡ್ತಾ ಬಂದಿದ್ದೀನಿ ಈಗಲೂ ಕೂಡ. ಯಾಕೆಂದರೆ ಈಗ ನಡೀತಿರೋದು ಭಾಳ ಜನ ಪಾಪ ಇದೊಂದು ಆಸೆಯಿಂದ ಅದನ್ನು ಮಾಡಿರ್ತಾರೆ, ಅದು ಅಲ್ಲಿ ಒಂದು ಇಂಪ್ರೂವ್ಮೆಂಟ್ ಆಗಲಿಲ್ಲ ಅಂದಾಗ ಮನ್ಸಿಗೆ ಭಾಳ ಬೇಜಾರಾಗುತ್ತೆ. ಹಾಗಾಗಿ ನಾನು ಕೂಡ ಇದಕ್ಕೆ ಒಂದು ನನ್ನ ಕೈಲಿ ಆದಂಥ ಒಂದು ವಿಷಯನ ನಿಮಗೆ ನಾನು ಹೇಳೋಕ್ಕಿಲ್ಲಿ ಇಷ್ಟಪಡ್ತೀನಿ. ವೀಕ್ಷಕರೇ ಬನ್ನಿ, ಇವಾಗ ನಾವು ಇದನ್ನು ನೋಡೋಣ. ಇದು ಬಂದು ನೋಡಿ, ಇದು ನಿಮಗೆ ಗೊತ್ತಿರಬೇಕು, ಸಾಮಾನ್ಯಗೆಲ್ಲ ನೀವು ನೋಡ್ತಿದ್ದಂಗೆ ಗೊತ್ತಿರುತ್ತೆ. ಯಾಕೆಂದ್ರೆ ನಾವು ಸಾಕಷ್ಟು ವೀಡಿಯೋಗಳು, ನಮ್ಮ ವೀಡಿಯೋಗಳು ನೋಡೇ ಕೆಲವು ಎಷ್ಟೋ ಜನಕ್ಕೆ ಗೊತ್ತಾಗಿದೆ ಇದು ಏನು ಅನ್ನೋದು. ಭಾಳ ಮೂಲಿಕೆಗಳನ್ನ ನಾವು ತೋರಿಸಿದ್ದೀವಿ. ನೋಡಿ, ಇದು ನಾಗಭೂತಾಳೆ ಅಂತ ಅಂದ್ಬಿಟ್ಟು, ಇದು ನಾಗಭೂತಾಳೆ ಅಂದ್ಬಿಟ್ಟು ಸಾಮಾನ್ಯ ಕೆಲವು ಕಡೆ ನೋಡಿ ಹಾವು ಥರನೇ ಇರುತ್ತೆ ಇದು. ನೋಡಿ, ಇದು ಹಾವು ಥರನೇ ಇರುತ್ತೆ ಇದು. ನೋಡ್ತಾ ಇದ್ದೀರಲ್ವ, ಇದರಲ್ಲಿ ಸಾಕಷ್ಟು ಥರ ಬರುತ್ತೆ. ಮತ್ತು ಇದ್ರದ್ದು ಕೂಡ ಕೆಲವೊಂದು ಆ ಗಿಡನ ಹೋಗಿ ಹಾಗೆ ಕೀಳಕ್ಕೆ ಕೂಡ ಆಗಲ್ಲ ಅಂತೆ ಇದು. ಇದು ಆ ಮರದ ಹತ್ರ ಹೋದಾಗ ಹಾವು ಥರನೇ ಬುಸ್ಕುಟ್ಟಿ ಜನನ ಓಡಿಸುತ್ತಂತೆ ಇದು. ಗೊತ್ತಿಲ್ದಿರೋರಿಗೆ, ಪಾಪ ಗೊತ್ತಿಲ್ದಿರೋರಿಗೆ ಹಾಗೆ ಹೋಗಿ ಕೀಳ್ತೀವಿ ಅಂದರೆ ಇದು ಒಂದು ರೀತಿ ಹಾವು ಥರ ಅವ್ರಿಗೆ ಹೆದರ್ಸಿ ನೋಡಿ. ಇದು ಒಳ್ಳೆ ಇಲ್ಲಿ ಬಂದಾಗ ನೋಡಿ, ಇದು ಈ ರೀತಿ ಇದ್ದಾಗ ಏನಾಗುತ್ತೆ, ಇದನ್ನು ಉದ್ದ ಬರುತ್ತೆ. ಇದನ್ನು ಈ ಥರ ಈ ಅನಾನಸ್ ಹಣ್ಣು ಹೆಂಗೆ ಕಟ್ ಮಾಡ್ತೀವಿ ಆ ರೀತಿ ಕಟ್ ಮಾಡ್ತಾರೆ ನೋಡಿ. ಸೇಮ್ ನಿಮಗೆ ಹಾವೊಂದು ಎಡೆಯಾಗಿರುತ್ತೋ ಆ ರೀತಿ ಬರುತ್ತೆ. ಒಳ್ಳೆ ಸೂರ್ಯಕಾಂತಿ ಹೂವು ಥರ ಕಾಣುತ್ತೆ. ಇಷ್ಟು ದೊಡ್ಡದಾಗೆ ನಿಮಗೆ ಕಾಂಡಾಗ ಸೂರ್ಯಕಾಂತಿ ಹೂವು ಅನ್ನೋ ಥರ ಸಹ ಇರುತ್ತೆ. ಇದು ಸಾಕಷ್ಟು ಕಡೆ ಸಿಕ್ಕಲ್ಲ ಇದು. ನಾನು ಸುಮಾರು ಒಂದು 6-7 ತಿಂಗಳಿಂದ ಪ್ರಯತ್ನ ಪಟ್ಟಿದ್ದೆ. ನಂಗೆ ಪಾಪ ಸಾಕಷ್ಟು ಜನ ಕಳಿಸಿದ್ರು, ಆದರೂ ಪಾಪ ನನಗೆ ಬಂದು ಸೇರಲಿಲ್ಲ ಅದು. ಸಾಕಷ್ಟು ಅದು ಕಳಿಸಿದವರು ಕೂಡ ನನಗೆ ಬಂದು ಸೇರಲಿಲ್ಲ, ಪಾಪ ಅವ್ರಿಗೂ ಸಿಕ್ಕಲಿಲ್ಲ, ಕಡೆ ನಮಗೂ ಆಗಲಿಲ್ಲ, ಆ ರೀತಿ ಆಯ್ತಿದು. ಈ ಕೊನೆಯದಾಗಿ ನಾನು ಭಾಳ ಪ್ರಯತ್ನ ಪಟ್ಟು ನಾನು ಇದನ್ನು ತರಿಸಿದ್ದೀನಿ. ಇದು ಒಂದು ಅದ್ಭುತವಾದಂಥ ಒಂದು ನಾಗಭೂತಾಳೆ ಅಂತಂದ್ಬಿಟ್ಟು ಇದು ಪ್ರತಿಯೊಂದು ಕೆಲಸಕ್ಕೂ ಬರುತ್ತೆ. ಇದಿಲ್ಲ ಅಂದರೆ ದೇವತಾ ಆಕರ್ಷಣೆನೇ ಆಗಲ್ಲ. ದೇವತಾದು ಒಂದು ಮೂಲಿಕೆಗಳಲ್ಲಿ ಏನಿಡ್ತಾರೆ ಅಥವಾ ದೇವತಾ ಪ್ರತಿಷ್ಠಾಪನೆ ಏನಂತ ಮಾಡ್ತಾರೆ, ಅದು ಆಗೋದೇ ಇಲ್ಲ. ಇದು ಹಾಕಲೇಬೇಕು ಅಂದರೆ ಇದ್ರ ಜೊತೆಗೆ ಇನ್ನೂ ಕೆಲವು ಹಲವು ಮೂಲಿಕೆಗಳು ಬರ್ತವೆ. ನಾನು ಒಂದೊಂದಾಗಿ ನಿಮ್ಗೆ ಹೇಳ್ಕೊಂಡು ಹೋಗ್ತೀನಿ. ಇದನ್ನು ನೀವು ದೇವತಾ ಆಕರ್ಷಣೆಗೆ, ದೇವತಾ ಒಂದು ಪ್ರತಿಷ್ಠಾಪನೆಗೆ ಇವಕ್ಕೆಲ್ಲ ಇದು ಬರುತ್ತೆ. ಅದೇ ರೀತಿ ಮನುಷ್ಯರಿಗೆ ಅಂತಂದರೆ ಕೆಲವ್ರಿಗೆ ನಾಗದೋಷ ಇರುತ್ತೆ, ಅಥವಾ ಕೆಲವೊಂದು ದೋಷಗಳು, ನಾಗ ಸಂಬಂಧಪಟ್ಟಂಥ ಕೆಲವು ದೋಷಗಳೆಲ್ಲ ಇದ್ದಾಗ ಇಂಥದನ್ನು ನಾವು ಒಂದು 7 ಜೊತೆ ತಗೋಬೇಕು. ಚೆನ್ನಾಗಿರೋದು ಕಡ್ಡಿ ಇರೋದು ನೋಡಿ, ಈ ರೀತಿಯಾಗಿ ನಾವು 7 ಜೊತೆ ತಗೋಬೇಕು. ನೋಡಿ ಇಲ್ಲಿ ಯಾವ ಥರ ಸೇಮ್ ನಮಗೆ ಹಾವು ಹೇಗೆ ಸೆಡೆ ಎತ್ಕೊಂಡಿರುತ್ತೋ ಅದೇ ರೀತಿ ಕಾಣಿಸುತ್ತೆ ಇದು ನಮಗೆ. ನೋಡಿ, ಅದೇ ರೀತಿ ಇರುತ್ತೆ, ಆ ರೀತಿ ಇರುತ್ತೆ ಇದು. ಇದನ್ನು ಈ ರೀತಿಯಾಗಿ 7 ಜೊತೆ ತಗೋಬೇಕು. ಯಾರಿಗೆ ಮದುವೆ ಆಗ್ತಾ ಇಲ್ಲ, ಯಾರಿಗೆ ದೋಷಗಳು, ನಾಗ ದೋಷ ಇದೆ, ಅಥವಾ ಯಾರಿಗೆ ಚರ್ಮ ರೋಗಗಳ ಕಾಯಿಲೆ ಇದೆ, ಯಾರಿಗೆ ಕೆಲವೊಂದು ಆ ನಾಗದೇವನ ಶಾಪ ಇದೆ, ಇಂಥವೆಲ್ಲ ಇದ್ದಾಗ ಇದನ್ನು ಒಂದು 7 ಜೊತೆ ಈ ರೀತಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡು ನೀವು 7 ಜೊತೆ ಮಾಡ್ಕೊಂಡು ಈ ರೀತಿ ಮಾಡಿಕೊಂಡು ಇದರಲ್ಲಿ ಒಂದು ಅರಿಶಿನ ದಾರ ಅಥವಾ ಕೆಂಪು ದಾರನ ಸುತ್ತಬೇಕು ಇದನ್ನು. ಇಲ್ಲ ಅಂದರೆ ಒಂದು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಇದನ್ನು ಈ ರೀತಿಯಾಗಿ ಬಟ್ಟೆ ಎಲ್ಲ ಕಟ್ಟಿಬಿಟ್ಟು ಬಟ್ಟೆ ಒಡೆ ಈ ರೀತಿ ಒಂದು ನಾವು ನೀವು ಏನಾದರೂ ನಿಂಬೆಹಣ್ಣು ಅದು ಇದು ಕಟ್ತಿರಲ್ಲ, ಆ ರೀತಿಯಾಗಿ ಕಟ್ಟಿಬಿಟ್ಟು ಇದನ್ನು ಬಾಗಿಲಲ್ಲಿ ಕಟ್ಟಬೇಕಾಗುತ್ತೆ. ಮತ್ತು ಇನ್ನೂ ಒಂದು ಏನಪ್ಪ ಅಂತಂದರೆ, ಈ ಮದುವೆ ಆಗ್ತಾ ಇಲ್ಲ, ಕುಜದೋಷ ಇದೆ ಅಥವಾ ನಾಗದೋಷ ಇದೆ, ಆ ಮದುವೆಗಳಲ್ಲಿ ಸಾಕಷ್ಟು ಕಂಕಣ ಬಲ ಕೂಟ್ ಬರ್ತಾ ಇಲ್ಲ, ಬರ್ತಾರೆ ವಾಪಸ್ ಹೋಗ್ತಾರೆ, ಬರ್ತಾರೆ ನೋಡ್ತಾರೆ ವಾಪಸ್ಸು. ಇದು ಗಂಡು ಆಗ್ಬೋದು ಹೆಣ್ಣು ಆಗ್ಬೋದು, ಬರೀ ಹೆಣ್ಮಕ್ಳಿಗೂ ಅಲ್ಲ ಅಥವಾ ಗಂಡು ಮಕ್ಳಿಗೂ ಅಲ್ಲ, ಎಲ್ಲರಿಗೂ ಆಗುತ್ತೆ ಇದು. ಅವರು ಕೂಡ ಇದನ್ನು ಮಂಗಳವಾರ ಮಂಗಳವಾರ ಒಂದು ಸಂಕಲ್ಪ ಮಾಡಿಕೊಂಡು ಇದನ್ನು ಆರು ಪೀಸು ತಗೊಂಡು ಇದನ್ನು ಒಂದು ಕೆಂಪು ಬಟ್ಟೆಲೋ ಅಥವಾ ಅರಿಶಿನ ಬಟ್ಟೆಲೋ ಕಟ್ಟಿಬಿಟ್ಟು ನೀವು ಇದನ್ನು ಪೂಜೆ ಮಾಡಬೇಕು. ನೀವು ಸಂಕಲ್ಪ ಮಾಡಿಕೊಂಡು ನನಗೆ ಈ ರೀತಿ ಕೆಲಸ ಆಗಬೇಕು ಅಥವಾ ನನಗೆ ಮದುವೆ ಒಂದು ಕಂಕಣ ಬಲ ಕೂಡ ಬರಬೇಕು ನನಗೆ ಅಂದ್ಕೊಂಡು ನೀವು ಇಷ್ಟು ವಾರ ನಾನು ಮಾಡ್ತೀನಿ ಅಂತ ಮಂಗಳವಾರ ಮಂಗಳವಾರ ಇದನ್ನು ಮಾಡಬೇಕಾಗುತ್ತೆ. ಪೂಜೆ ಮಾಡಿ ನೀವು ಅದನ್ನು ಒಂದು ಧೂಪ ದೀಪ ಎಲ್ಲ ತೋರಿಸಿ ಒಂದು ನೈವೇದ್ಯ ನಿಮಗೆ ಆದಂಥ ಒಂದು ನೈವೇದ್ಯ ಇಟ್ಟು ಅಲ್ಲಿ ಗಣಗಲು ಪೂಜೆಯಿಂದ, ಕೆಂಪು ಗಣಗಲು ಪೂಜೆಯಿಂದ ಮಾಡಿದ್ರೆ ಭಾಳ ಅದ್ಭುತವಾಗಿ ಬೇಗ ಕೆಲಸ ಆಗುತ್ತೆ. ಇದು ದೋಷ ಇರೋ ಅಂಥವ್ರಿಗೆ ಇದು ಭಾಳ ಅದ್ಭುತವಾಗಿ ಕೆಲಸ ಆಗುತ್ತೆ. ಕೆಲವ್ರಿಗೆ ಕುಜ ದೋಷ ಇರುತ್ತೆ, ಕೆಲವೊಂದು ರಾಶಿಗಳಲ್ಲೇ ದೋಷ ಇರುತ್ತೆ. ನೋಡಿ, ಮೇಷರಾಶಿ ಅಥವಾ ಒಂದು ವೃಶ್ಚಿಕ ರಾಶಿ, ಇಂಥದ್ದೆಲ್ಲ ಏನಾಗುತ್ತೆ, ಕುಜ ದೋಷ ಜಾಸ್ತಿ ಇರುತ್ತೆ. ಕುಜನೇ ಅವ್ರಿಗೆ ಅಧಿಪತಿನೇ ಬಂದು ಕುಜ. ಹಾಗಾಗಿ ಅಂಥವ್ರಿಗಂತೂ ಇದು ಎನಿ ಟೈಮಲ್ಲಿ ಅವರು ಒಂದು ಪರ್ಸಲ್ಲಿ ಒಂದು ಕೆಂಪು ಬಟ್ಟೆಲ್ಲೋ ಅಥವಾ ಒಂದು ಯೆಲ್ಲೋ ಕಲರ್ ಬಟ್ಟೆಲ್ಲೋ ಇದನ್ನು ಹಾಕ್ಕೊಂಡು ಒಂದು 5 ಪೀಸು ಅಥವಾ 6 ಪೀಸು ಇದನ್ನು ಒಂದು ಬಟ್ಟೆಯಲ್ಲಿ ಹಾಕ್ಕೊಂಡು ಪರ್ಸಲ್ಲೋ ಅಥವಾ ಅವರು ಬ್ಯಾಗಲ್ಲೋ ಹಾಕ್ಕೊಂಡಾಗ ಒಳ್ಳೆ ಕೆಲಸ ಕಾರ್ಯಗಳು ಆಗುತ್ತೆ, ಆ ದೋಷ ಕೂಡ ಪರಿಹಾರ ಆಗುತ್ತೆ. ಇದು ಕೆಲಸ ಕಾರ್ಯ ಆಗದಿರೋ ಅಂಥವ್ರಿಗೆ. ಈಗ ನಾನು ಮೊದಲೇ ಹೇಳಿರೋದು ಮದುವೆ ಕಂಕಣ ಬಲ ಕೂಡಿ ಬರೋ ಅಂಥವ್ರಿಗೆ. ಸಾಕಷ್ಟು ನೋಡ್ತಾ ಇದ್ದೀವಿ, ಎಲ್ಲೂ ಸಿಗ್ತಾ ಇಲ್ಲ, ಎಲ್ಲೂ ಆಗ್ತಾ ಇಲ್ಲ ನಮಗೆ, ಬರ್ತಾರೆ ನೋಡ್ತಾರೆ, ಬರೀ ಕಟ್ಟಾಗುತ್ತೆ, ಒಪ್ಪಿಗೆ ಆಗುತ್ತೆ, ಅಥವಾ ಏನೋ ಒಂದು ರೀಸನ್ ಹೇಳಿ ಹೋಗ್ಬಿಡ್ತಾರೆ ಅನ್ನೋರಿಗೆ ಇದನ್ನು 6 ಅಥವಾ 11 ಪೀಸ್ನ ಜೋಡಿಸ್ಕೊಂಡು ಇದನ್ನು ಆ ಕೆಂಪು ಬಟ್ಟೆಲಿ ಅಥವಾ ಯೆಲ್ಲೋ ಕಲರ್ ಬಟ್ಟೆಲಿ ಇದನ್ನು ಗಂಟು ಕಟ್ಟಿ ಇದನ್ನು ಆ ಸುಬ್ರಹ್ಮಣ್ಯ ದೇವಸ್ಥಾನ ಅಥವಾ ಸುಬ್ರಹ್ಮಣ್ಯ ನಿಮ್ಮ ಮನೇಲೇ ದೇವಸ್ಥಾನ ಒಂದು ಫೋಟೋ ಏನೋ ವಿಗ್ರಹನೋ ಏನೋ ಇದ್ದು ಅದ್ರ ಮುಂದೆ ಇಕ್ಕಿ ನೀವು ಕೂಡ ಆ ಮಂತ್ರ ಹೇಳ್ಕೊಂಡು, ಕುಜನ ಮಂತ್ರ ಹೇಳ್ಕೊಂಡು ನೀವು ಇದನ್ನು ಪೂಜೆ ಮಾಡ್ಬೋದು. ಅದೇ ರೀತಿ ಈ ನಾಗದೋಷ ಇರೋ ಅಂಥವ್ರಿಗಂತೂ ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಕೆಲವರು ಮೈಯಲ್ಲಿ ಭಾಳ ಸ್ಕಿನ್ನು ಇದಾಗುತ್ತೆ, ಸ್ವಲ್ಪ ದಿವಸ ಒಣಗುತ್ತೆ, ಸ್ವಲ್ಪ ದಿವಸ ಮತ್ತೆ ಬರುತ್ತೆ. ಕೆಲವ್ರಿಗೆ ನೀರು ಥರ ಸೋರ್ತಾ ಇರುತ್ತೆ, ಕೆಲವ್ರಿಗೆಲ್ಲ ಹಿಂಗೆ ಮುಟ್ಟಿ ಇನ್ನೊಂದು ಕಡೆ ಮುಟ್ಟಿದಾಗ ಮತ್ತೆ ಅಲ್ಲೆಲ್ಲ ಸ್ಪ್ರೆಡ್ ಆಗ್ತಾ ಇರುತ್ತೆ. ಅಂದರೆ ಅಲ್ಲೆಲ್ಲ ಆ ಮುಟ್ಟಿದ ಕಡೆ ಎಲ್ಲ ಅದು ಆ ಸೋಂಕು ರೀತಿ ಅಲ್ಲೂ ಬಂದು ಮತ್ತೆ ಆ ಕಡೆನೂ ಅದು ಹಾಕ್ತಾ ಇರುತ್ತೆ. ಅಂಥವ್ರು ಕೂಡ ಇದನ್ನು ಪೂಜೆ ಮಾಡ್ಬೋದು. ಇನ್ನೂ ಇದಕ್ಕೆ ಅದ್ಭುತವಾಗಿ ಹೇಳ್ತೀನಿ ಅಂತಂದರೆ, ಇದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿಬಿಟ್ಟು ಅದಕ್ಕೆ ಅರಿಶಿಣನ ಮಿಕ್ಸ್ ಮಾಡಿ, ಅಂದರೆ ಅರಿಶಿಣದ ಕೊಂಬು ತಗೊಂಡು ಅದನ್ನು ಮನೆಯಲ್ಲೇ ಶುದ್ಧವಾಗಿ ಅದನ್ನು ತೊಳೆದುಬಿಟ್ಟು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಬೇಕು. ಕುಟ್ಟಿ ಪುಡಿ ಮಾಡಾದ ನಂತರ ಇದು ಕೂಡ ಸೇರಿಸ್ಕೋಬೇಕು. ಇದನ್ನು ಅದನ್ನೆಲ್ಲ ಕುಟ್ಟಿ ಪುಡಿ ಮಾಡಿಬಿಟ್ಟು ಆ ಎಲ್ಲೆಲ್ಲಿ ಆ ರೀತಿ ತೊಂದರೆ ಆಗಿದೆಯೋ, ಎಲ್ಲಿ ಒಂದು ದೇಹದಲ್ಲಿ ಅಲರ್ಜಿ ಆಗಿದೆಯೋ ಅಲ್ಲಿ ಅದನ್ನು ನೀವು ಹಾಕಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಡಬೇಕು. ಬಿಟ್ಟು ತದನಂತರ ನೀವು ಸ್ನಾನ ಮಾಡ್ತಾ ಬಂದರೆ ಅದು ಸ್ವಲ್ಪ ಸ್ವಲ್ಪವಾಗಿ ನಿಮ್ಗೆ ಹೋಗ್ತಾ ಬರುತ್ತೆ. ಇದು ಸಾಕಷ್ಟು ಅದ್ಭುತವಾದಂಥ ಕೆಲಸಗಳಿಗೆ ಬರುತ್ತೆ ಇದು. ಮತ್ತು ದೇವತಾ ಕಾರ್ಯಗಳಿಗಂತೂ ಭಾಳ ಅದ್ಭುತ. ಇದನ್ನು ನಾನು ಮೊದಲೇ ಹೇಳ್ದಂಗೆ ಇದು ಇಲ್ದಿರೋದ್ರೆ ಆ ಒಂದು ಪ್ರತಿಷ್ಠಾಪನೆ ಕಾರ್ಯನೇ ಇಲ್ಲ. ಅದು ಮಾಡಿದ ಇಲ್ಲ, ನೀವು ಹಾಕಿಲ್ಲ ಅಂದರೆ ಅಲ್ಲಿ ಯಾವುದೇ ರೀತಿ ಶಕ್ತಿ ಕೂಡ ಇರಲ್ಲ. ಇದ್ರ ಜೊತೆಗೆ ಇನ್ನೂ ಸಾಕಷ್ಟಿದೆ, ಅದನ್ನು ಕೂಡ ನೀವು ಸೇರಿಸ್ಕೋಬೇಕಾಗುತ್ತೆ. ಇವೆಲ್ಲ ಭಾಳ ಅದ್ಭುತವಾದಂಥದ್ದು. ಯಾಕೆಂದರೆ ಇದನ್ನು ನಾವು ವಿಡಿಯೋ ಮಾಡಿ ನಾನು ತೋರಿಸಾದ್ಮೇಲೆ ಸಾಕಷ್ಟು ಜನ ಇದನ್ನು ತೋರಿಸ್ತಾ ಇದ್ದಾರೆ. ಅದಕ್ಕೆ ಮುಂಚೆ ನಾನು ಇದುವರೆಗೂ ಎಲ್ಲೂ ನಾನು ನೋಡಿಲ್ಲ, ಯಾರೂ ತೋರಿಸ್ತಾ ಇರಲ್ಲ. ನಾವು ನೋಡಿದಾದ್ಮೇಲೆ ನನ್ನ ಒಂದು ವಿಡಿಯೋ ಬಂದ ಮೇಲೆ ಇದನ್ನೆಲ್ಲ ಜನ ನಾವು ತೋರಿಸಿದಂಥದ್ದನ್ನೇ ಅದಕ್ಕೆ ಸ್ವಲ್ಪ ನಾವು ಕೊಟ್ಟಂಥ ಮಂತ್ರಗಳು ಅಷ್ಟೇ ಸಾಕಷ್ಟು ಜನ ಅದಕ್ಕೆ ಸ್ವಲ್ಪ ಬಣ್ಣ ತುಂಬಿ ನಮ್ಮ ಒಂದು ಕೊಟ್ಟಿರೋವಂಥ ನನ್ನ ಒಂದು ಚಾನಲ್ಗೆ ಕೊಟ್ಟಂಥ ಮಂತ್ರಗಳಿರ್ಬೋದು, ಯಂತ್ರಗಳಿರ್ಬೋದು, ಅದನ್ನೇ ಕೊಟ್ಟು ಸಾಕಷ್ಟು ಜನ ತೋರಿಸ್ತಾ ಇದ್ದಾರೆ. ನಾನು ನೋಡ್ತಾ ಇದ್ದೀನಿ. ನಮ್ಮದೇ ಮಂತ್ರ ತೊಗೊಂಡಿದ್ದಾರೆ, ನಮ್ಮದೇ ಒಂದು ಇದು ತೊಗೊಂಡು ಅದನ್ನು ಅವರು ಒಂದು ಕಾಪಿ ಮಾಡಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಮೂಲಿಕೆಗಳನ್ನ ತೋರಿಸಿದ್ದು ಸ್ಟಾರ್ಟಿಂಗಲ್ಲಿ ನಮ್ಮ ವೀಡಿಯೋಗಳಿಂದ. ಹಾಗಾಗಿ ಈ ವಿಡಿಯೋಗಳನ್ನ ಆದಷ್ಟು ನೀವು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣ ನಿಮಗೆ ಕೆಲವೊಂದು ವಿಷಯಗಳು, ಇಂಥ ಮುಖ್ಯವಾದ ವಿಷಯಗಳೆಲ್ಲ ಕೂಡ ನಿಮಗೆ ಬಂದು ಸೇರುತ್ತೆ. ಸಾಕಷ್ಟು ಇಂಥವು ಸಿಕ್ಕಿದಾಗ ಇದು ಮತ್ತು ಇನ್ನೂ ಒಂದು ಕೆಲವೊಂದು ಮೂಲಿಕೆಗಳನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ, ಅದನ್ನು ಕೂಡ ಅದು ಇಂಥದ್ದು. ಮತ್ತು ಕೆಲವೊಂದು ರಕ್ತಭೂತಾಳೆ ಇರ್ಬೋದು, ಇಂಥವನ್ನೆಲ್ಲ ಸೇರಿಸಿ ನೀವು ದೇವಸ್ಥಾನದಲ್ಲಿ ಇಟ್ಟರೆ ಸಾಕು, ಅಲ್ಲಿ ಯಾವ ದುಷ್ಟಶಕ್ತಿಗಳಾಗ್ಬೋದು ಅಥವಾ ಯಾವ ಮಾಟ ಮಂತ್ರ ತಂತ್ರ ಅಡೆ ತಡೆಗಳು ಏನೇ ಇದ್ದರೂ ಈ ಒಂದು ಇದರ ಒಂದು ಪರಿಮಳಕ್ಕೆ, ಇದರ ಒಂದು ವಾಸನೆಗೆ ಯಾವುದೇ ದುಷ್ಟಶಕ್ತಿ ಅಲ್ಲಿರಲ್ಲ. ಇನ್ನು ನೀವು ನೋಡಿ ಕೇಳಿರಬೇಕು, ಭೂತಕೇಶಿ ಅಂತ ಒಂದು ಬರುತ್ತೆ. ಆ ಭೂತಕೇಶಿ ಅನ್ನೋದು ನೀವು ಇಟ್ಬಿಟ್ರೆ ಮನುಷ್ಯರು ಕೂಡ ಇರೋಕ್ಕಾಗಲ್ಲ, ಅದ್ರ ವಾಸನೆ ತಡ್ಕೊಳಕ್ಕಾಗಲ್ಲ, ಅಷ್ಟು ಭಯಂಕರ ವಾಸನೆ ಇರುತ್ತೆ ಅದು. ಇವೆಲ್ಲ ಒಂದು ಸುವಾಸನೆ ಬಂದರೆ ಅದರದ್ದೇ ಒಂದು ರೀತಿ ಸುವಾಸನೆ, ಅದು ಸುವಾಸನೆ ಎಲ್ಲ ಭಾಳನೇ ಒಂದು ಘಾಟಿನ ವಾಸನೆ ಅಷ್ಟು ಇರುತ್ತೆ. ಏನಾದರೂ ನಾವು ಎತ್ಕೊಂಡೋಗಿ ದೇವಸ್ಥಾನದಲ್ಲಿ ಎಲ್ಲೋ ಒಂದು ಕಡೆ ಇಟ್ಟುಬಿಟ್ರೆ ಸಾಕು, ಅದನ್ನು ಮರ್ತಂಗೆ ಇಟ್ಬಿಡ್ಬೇಕಾದ್ರೆ ಯಾವಾಗಲೂ ಅಲ್ಲಿ ಹೋಗಿ ಹೋಗಿ ನೋಡಿ ನೋಡಿ ಬರ್ತಾ ಇರ್ಬೋದು. ಆದರೆ ಒಂದು ಕಡೆ ಇಟ್ಟುಬಿಟ್ರೆ ಮಾತ್ರ ಅದನ್ನು ತಡ್ಕೊಳಕ್ಕಾಗಲ್ಲ. ದೇವಸ್ಥಾನಗಳಲ್ಲಿ ಇಂಥ ಮೂಲಿಕೆಗಳೆಲ್ಲ ಯಾವಾಗ ನೀವು ತುಂಬ್ತೀರೋ ಅಲ್ಲಿ ಏನಾಗುತ್ತೆ, ಯಾವುದೇ ದುಷ್ಟಶಕ್ತಿ ಒಳಗಡೆ ಬರೋದಿಲ್ಲ. ಯಾವುದೇ ದೇವ್ರನ್ನ ಕಟ್ಟು ಮಾಡಿರ್ತಾರೆ ಅಥವಾ ಅವರು ಬಂದಂಥ ವ್ಯಕ್ತಿಗೆ ಸಾಧಕರಿಗೆ ಕಟ್ಟು ಮಾಡಿ ಇವೆಲ್ಲ ಹೇಳ್ತಾರೆ. ಇದನ್ನು ಇಟ್ಟು ನೋಡಿ ಸ್ವಲ್ಪ ದಿವಸ, ಆವಾಗಲೂ ಮೊದಲಿಗೂ ಇದನ್ನು ಇಟ್ಟಾದ ನಂತರಕ್ಕೂ ನಿಮಗೆ ಗೊತ್ತಾಗುತ್ತೆ ಅಷ್ಟು ಅದ್ಭುತವಾದ. ಅದರಲ್ಲಿ ಈಶ್ವರ ಮತ್ತು ಸುಬ್ರಹ್ಮಣ್ಯ, ಶಿವನಿಗೆ ಇದೆಲ್ಲ ಭಾಳ ಇಷ್ಟವಾದಂಥ, ಅವನಿಗೆ ಸಂಬಂಧಪಟ್ಟಂಥ. ಆಮೇಲೆ ಭೈರವರು, ಈ ಭೈರವರು ಇವರಿಗೆಲ್ಲ ಭಾಳ ಅದ್ಭುತವಾದಂಥ ಒಂದು ಶಕ್ತಿ ಕೊಡೋ ಅಂಥದ್ದು. ಇದನ್ನೆಲ್ಲ ಇಟ್ಟು ನೀವು ದೇವಸ್ಥಾನಗಳಲ್ಲಿ ಅಭಿವೃದ್ಧಿ ಆಗಬೇಕು ಅಂದರೆ ಸುಮ್ಮನೆ ಸುಮ್ಮನೆ ಮಾಡಿ ಅಂದರೆ ಯಾವುದೂ ಆಗೋದಿಲ್ಲ. ಕೆಲವೊಂದು ಮೂಲಿಕೆಗಳ ನೋಡಿ ತಿಳ್ಕೊಳ್ಳಿ, ಕೇಳಿ ತಿಳ್ಕೊಳ್ಳಿ. ಆ ರೀತಿ ತಿಳ್ಕೊಂಡು ಮೂಲಿಕೆಗಳನ್ನ ಇಟ್ಟಾಗ ನಿಮ್ಗೆ ಯಾವುದೇ ಅಲ್ಲಿ ಯಾವ ಶಕ್ತಿ, ಯಾವ ದುಷ್ಟಶಕ್ತಿ ಯಾವುದೂ ಬರೋದಿಲ್ಲ ವೀಕ್ಷಕರೇ. ಹೀಗಾಗಿ ನಾನು ಮುಂದಿನ ವಿಡಿಯೋದಲ್ಲಿ ಕೂಡ ನಾನು ಬೇರೆ ಬೇರೆ ರೀತಿಲಿ ಕೂಡ ನಾನು ವಿಧವಾದ ಮೂಲಿಕೆಗಳನ್ನ ನಾನು ತೋರಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಭಾಳ ಉಪಯೋಗ ಬಂದಿದೆ ಅಂತ ಅಂದ್ಕೊಳ್ತೀನಿ. ವಿಷಯ ಸಾಕಷ್ಟು ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಇದ್ರ ಬಗ್ಗೆ ವಿಷಯಗಳು ತಿಳ್ಕೊಬೇಕು ಅನ್ನೋದಿದ್ದರೆ ಸರಿಯಾದ ರೀತಿ ತಿಳ್ಕೊಬೇಕು, ನಾನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಬರಲಿ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ನೀವು ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ.